ಶಿರಾ ತಾಲೂಕಿನ ಕಳ್ಳಂಬೆಳ್ಳ ಹೋಬಳಿ ತಾಳಗುಂದ ಹೊನ್ನೇನಹಳ್ಳಿ ಎರಡೂ ಗ್ರಾಮದ ಮಧ್ಯೆ ವಿದ್ಯುತ್ ಸ್ಥಾವರ ಇದ್ದು, ಕೆಲವು ಹಳ್ಳಿಗಳಿಗೆ ವಿದ್ಯುತ್ ಸರಬರಾಜು ಮಾಡುವ ಘಟಕವಾಗಿರುತ್ತದೆ. ಈ ಘಟಕವನ್ನ ಬೇರೆ ತಾಲೂಕು ಅಂದ್ರೆ ಮಧುಗಿರಿಗೆ ತೆಗೆದುಕೊಂಡು ಹೋಗಲು ಹುನ್ನಾರ ನಡೆದಿದೆ. ಈ ಘಟಕವನ್ನ ಸ್ಥಳಾಂತರ ಮಾಡದಂತೆ ತುಮಕೂರು ಹಾಲು ಒಕ್ಕೂಟ ನಿರ್ದೇಶಕ, ರೇಷ್ಮೆ ಅಭಿವೃದ್ಧಿ ನಿಗಮ ಮಾಜಿ ಅಧ್ಯಕ್ಷ ಎಸ್ಆರ್ ಗೌಡ ಅವರ ನೇತೃತ್ವದಲ್ಲಿ ರೈತರು ಪ್ರತಿಭಟನೆ ನಡೆಸಿದ್ದಾರೆ.
ಸಿರಾ ತಾಲೂಕಿನ ತಾಳಗುಂದ ಗ್ರಾಮದಲ್ಲಿ ನೂತನವಾಗಿ ಒಂದು 66 ಕೆವಿಯ ಸ್ಥಾವರವನ್ನು ಕಳೆದ ಒಂದು ತಿಂಗಳ ಹಿಂದೆ ಆರಂಭ ಮಾಡಿದರು. ಯಾಕೆಂದರೆ ಈಗಾಗಲೇ ಒಂದು ರೀತಿ ಇಡೀ ರಾಜ್ಯದಲ್ಲೇ ಕೂಡ ಕಳ್ಳಂಬೆಳ್ಳ ಹೋಬಳಿಯ ಏನು ವಿದ್ಯುತ್ ಸರಬರಾಜಿನಲ್ಲಿ ಕೇವಲ 2 ಸಬ್ಸ್ಟೇಷನ್ಗಳಿದ್ದು ಸಂಪೂರ್ಣವಾಗಿ ರೈತರು ಬಹಳ ತೊಂದರೆಯನ್ನು ಅನುಭವಿಸ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಈ ಒಂದು ತಾಳಗುಂದ ಬಳಿ ಮನೆನಳ್ಳಿ ಗ್ರಾಮದಲ್ಲಿ ಒಂದು 63 66 ಮೆಗಾವ್ಯಾಟ್ನ ಒಂದು ಸ್ಥಾವರವನ್ನು ಪ್ರಾರಂಭ ಮಾಡಲಾಗಿ ಇಲ್ಲಿನ ಕೆಲವು ಗ್ರಾಮಗಳಿಗೆ ಇಲ್ಲಿಂದ ವಿದ್ಯುತ್ತನ್ನು ಸರಬರಾಜು ಮಾಡ್ತಾ ಇದ್ರು. ಆದರೂ ಕೂಡ ಈ ಭಾಗಕ್ಕೆ ಇನ್ನೂ ಹೆಚ್ಚಿನ ವಿದ್ಯುತ್ ಸರಬರಾಜು ಅನಿವಾರ್ಯವಾಗಿ ಬೇಕಾಗಿರ್ತಕ್ಕಂಥ ಸಂದರ್ಭದಲ್ಲೇ ಕೂಡ ಪಕ್ಕದ 2 ಕಿಲೋಮೀಟರ್ 3 ಕಿಲೋಮೀಟರ್ ಅಂತರದಲ್ಲೇ ಕೂಡ ಈಗಲೂ ಕೂಡ ನ್ಯಾಗರೆ ಸಬ್ಸ್ಟೇಷನ್ ಇಂದ ವಿದ್ಯುತ್ತನ್ನು ಸರಬರಾಜು ಮಾಡ್ತಲೇ ಇದ್ದಾರೆ. ಈಗಾಗಲೇ ಕೂಡ ಈ ಸ್ಥಾವರದಿಂದ ಏನು ಆ ಒಂದು ಮಧುಗಿರಿ ತಾಲೂಕಿನ ಬಡನಹಳ್ಳಿ ಗ್ರಾಮಕ್ಕೆ ಸುಮಾರು 10 ಕಿಲೋಮೀಟರ್ಗಳಿಗೆ ಈ ಸ್ಥಾವರದಿಂದ ವಿದ್ಯುತ್ತನ್ನು ಸರಬರಾಜು ಮಾಡೋದಕ್ಕೆ ಇಲಾಖಾಧಿಕಾರಿಗಳು ಹುನ್ನಾರವನ್ನು ನಡೆಸಿ ಈ ಭಾಗದ ರೈತರಿಗೆ ತೊಂದರೆಯನ್ನು ಮಾಡೋದಕ್ಕೆ ತಯಾರಿಯನ್ನು ಮಾಡಲಾಗಿದೆ. ಇದನ್ನ ಕಂಡಂತ ನಮ್ಮ ಎಲ್ಲ ಈ ಭಾಗದ ರೈತರುಗಳು
ಉತ್ತಮ ಗುಣಮಟ್ಟದ ಅಡುಗೆ ಸಾಮಗ್ರಿಗಳನ್ನ ಖರೀದಿಸಬೇಕಾ? ಎಲ್ಲ ರೀತಿಯ ಅಡುಗೆ ಸಾಮಗ್ರಿಗಳನ್ನ ಹೋಲ್ಸೇಲ್ ದರದಲ್ಲಿ ಕೊಂಡುಕೊಳ್ಳಿ, ವಿಶೇಷ ಉಡುಗೊರೆಗಳನ್ನ ಪಡೆಯಿರಿ. ಎಲ್ಲ ಶುಭ ಸಮಾರಂಭಗಳ ಅಡುಗೆಗೆ ಬೇಕಾದ ಎಲ್ಲ ರೀತಿಯ ಗುಣಮಟ್ಟದ ಅಡುಗೆ ಸಾಮಗ್ರಿಗಳು ನಮ್ಮಲ್ಲಿ ಲಭ್ಯ. ಅಕ್ಕಿ, ಅಡುಗೆ ಎಣ್ಣೆ, ಬೇಳೆ, ಗೋಧಿ, ಡ್ರೈ ಫ್ರೂಟ್ಸ್, ಇನ್ನು ಹತ್ತು ಹಲವು ರೀತಿಯ ದಿನಬಳಕೆ ವಸ್ತುಗಳು ಹೋಲ್ಸೇಲ್ ದರದಲ್ಲಿ ದೊರೆಯುತ್ತೆ. ₹1000 ವಸ್ತುಗಳನ್ನ ಖರೀದಿಸಿದ್ರೆ ಹೋಮ್ ಡೆಲಿವರಿ ಉಚಿತ. ಮತ್ತ್ಯಾಕೆ ತಡ? ಇಂದೇ ಭೇಟಿ ನೀಡಿ ತೇಜಸ್ವಿನಿ ಟ್ರೇಡರ್ಸ್, ಗುಣಮಟ್ಟದ ದಿನಸಿ ಪದಾರ್ಥಗಳ ಮಳಿಗೆ. ಸ್ಥಳ: ವಾಸವಿ ಟೆಂಪಲ್ ಹತ್ತಿರ, ಸಂತೆಬೀದಿ ರಸ್ತೆ, ದಾಬಸ್ಪೇಟೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9901468568 ಮತ್ತು 8904054710.